Sanchar Times Kannada news, Gauribidanur. Valmiki ವೃತ್ತದಲ್ಲಿ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಎನ್ ಹನುಮಂತ ನಾಯಕ್ ಮಾತನಾಡಿ.
ಕೆಲವರು ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ರೆ ಅದೇನಿತ್ತು ಅವ್ರ ಮನಸ್ಸಲ್ಲಿ ನನಗಂತೂ ಗೊತ್ತಿಲ್ಲ. ಅವತ್ತಿನ ದಿನ ನನ್ನ ಗಮನಕ್ಕೆ ಬಂದಿರಲಿಲ್ಲ. ಈ ಮಹರ್ಷಿ ವಾಲ್ಮೀಕಿ ಇವತ್ತಿಲ್ಲಿ ಇರ್ಬೇಕಾದ್ರೆ ಇದಕ್ಕೆ ಬಹಳಷ್ಟು ಸರ್ಕಾರ ನಮ್ಮ ಸಂಘಟನೆಯಿಂದ ಬಹಳಷ್ಟು ಹೋರಾಟಗಳು ಮಾಡಿ ನಾವು ಇವತ್ತಿನ ದಿನ ಈ ಸ್ವಾಮೀಜಿನ ಇಲ್ಲಿ ಕುಂಡಿಸಿದ್ದೀವಿ. ಆದರೆ ಏನಾಗಿದೆ ಅಂದರೆ, ಕೆಲವು ಈ ರಸ್ತೆ ವಿಚಾರ ಕೆಲಸ ಮಾಡೋ ಸಮಯದಲ್ಲಿ ಕೆಲವರೆಲ್ಲ ಬಂದು ಏನೋ ಮಾಡಿ ಇದನ್ನು ತೆಗಿಬೇಕನ್ನೋ ಒಂದು ಪ್ರಯತ್ನ ಮಾಡಿದ್ರು. ಅವತ್ತಿನ ದಿನ ಒಂದು ಅಚ್ಚರಿಯಾದ ಒಂದು ಸಂಗತಿ ಅವತ್ತು ನಡೀತಾ ಅವತ್ತು ಅದನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದೇನಾಗಿದೆ ಅಂದರೆ, ಅವತ್ತಿನ ದಿನ ನಮ್ಮ ಗ್ರಾಮದಲ್ಲಿ ಒಬ್ಬರಿಗೆ ನಾನು ವಿಲ್ಲಿಕ್ಕೆ ನಾನು ಸೈನ್ ಹಾಕಿದ್ದೆ, ಸಹಿ ಹಾಕಿದ್ದೆ ವಿಲ್ ಪತ್ರಕ್ಕೆ. ಅವತ್ತಿನ ಇದೇ ಕೋರ್ಟಲ್ಲಿ ಅವತ್ತು ವಿಲ್ಲಿಗೆ ನನಗೆ ವಿಚಾರಣೆಗೆ ಕರೆದಿದ್ರು. ಅವತ್ತಿನ ದಿನ ಇದನ್ನ ತೆಗಿಬೇಕಂತ ಪ್ಲಾನ್ ಮಾಡ್ಕೊಂಡು ಬಂದಿರೋ ಅಧಿಕಾರಿಗಳಾಗ್ಬೋದು, ಬೇರೆಯವರೆಲ್ಲ ಬಹಳ ಜನ ಮುಖಂಡರು ಇರ್ಬೋದು, ಎಲ್ಲರೂ ಇಲ್ಲಿ ಇದ್ರು. JCB ಒಂದು, ಇಟ್ಯಾಚಿನ ಒಂದು ಇಟ್ಕೊಂಡು ಬಂದಿದ್ರು ಇಲ್ಲಿ. JCB ಮತ್ತೆ ಬುಲ್ಡೇಜರ್ ಎರಡನ್ನ ಇಲ್ಲಿ ಯಂತ್ರಗಳನ್ನ ಇಟ್ಕೊಂಡು ಇಲ್ಲಿ ರೆಡಿ ಆಗಿದ್ರು. ಅವತ್ತು ನನಗೆ ವಿಚಾರಣೆಗೆ ಬಂದಿರೋ ನನ್ನೇನಾಯಿತು, ಈ ಸ್ವಾಮಿ ಇಲ್ಲಿ ಕರ್ಸ್ಕೊಬಿಟ್ಟ ಆಟೋಮೆಟಿಕ್ ಆಗಿ. ವಿಚಾರಣೆ ಆಗ್ಲಿಲ್ಲ, ಅಲ್ಲಿ ಡೇಟ್ ಕೊಟ್ಬಿಟ್ರು. ಅಲ್ಲಿ ಡೇಟ್ ಯಾಕೆ ಕೊಟ್ರಪ್ಪ ಅಂತ ನಾನು ನಮ್ಮ ಜೊತೆ ಕರ್ಕೊಂಡ್ ಬಂದೆ. ಯಾಕಪ್ಪ ನನಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀಯಾ, ಈ ಥರ ಮಾಡಿದ್ದೆ ಅಂತ ಅನ್ಕೊಂಡು ನಾನು ಬರ್ತಾ ಇದ್ದೀನಿ. ಅವ್ರಿಗೆ ಹೇಳ್ಬಿಟ್ಟು ಇನ್ನೊಂದ್ಸರಿ ಅದು ವಿಚಾರಣೆ ಮುಗಿಸ್ಬಿಟ್ರಪ್ಪ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ರ ಅಂತೇಳಿ ಬರ್ತಾ ಇದ್ದೀನಿ. ಅದೇ ಜಾಗದಾಗ ಅಲ್ಲಿ ನಿಂತಿದ್ದೀನಿ. ಇಲ್ಲಿ ಇದನ್ನು ತೆಗಿಬೇಕಂತ ಅಂದ್ಬಿಟ್ಟು JCB ಕೊಂಡು ಎತ್ತಿದೆ. ಆ ಟೈಮಲ್ಲಿ ನಾನು ಅಲ್ಲಿಂದ ಜೋರಾಗಿ ಕಿಚ್ಕೊಂಡೆ. ನಾನು ಕಿಚ್ಕೊಂಡು ಅಲ್ಲಿಂದ ಓಡೋಡಿ ಬರ್ತಾ ಇದ್ರೆ ಅಲ್ಲಿ ಸರಿಯಾಗಿ ಒಂದು ಗಾಡಿನೂ ಸಮೇತ ಬಂದ್ಬಿಟ್ಟು ಅಲ್ಲಿ ಸಡನ್ ಬ್ರೇಕ್ ಆಗ್ತು. ಇಲ್ಲ ಅವತ್ತು ಹಂಗಾಗ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಯಾಕಂತ ನೋಡ್ತೀನಿ, ಇದನ್ನ ತೆಗೆದು ಬಿಡ್ತೀವಿ ಅಂತ ಹೇಳ್ತೀವಿ. ಯಾಕೆ ತೆಗಿತೀರಿ ನೀವು, ಇದ್ರ ಮೇಲೆ ತೆಗಿತೀರ ಅಂತ ಅಂದ್ಬಿಟ್ಟು ಅಧಿಕಾರಿಗಳಾಗ್ಬೋದು ಎಲ್ಲರ ಮೇಲೆ ನಾನು ಇಲ್ಲಿ ತಿರುಗಿ ಬಿಟ್ಬಿಟ್ಟೆ. ನಾನೊಬ್ಬರೇ ಇದನ್ನ ಮುಟ್ಟಿದ್ರೆ ಚೆನ್ನಾಗಿರೋದಿಲ್ಲ ಅಂತ ನಾನು ಗಲಾಟೆ ಮಾಡಿದೆ. ಆ ಮುಖಂಡ ಹೆಸರು ಹೇಳೋದು ಬೇಡ. ಮತ್ತೆ ಅವ್ರು ಅಲ್ಲಿರೋ ಮುಖಂಡರು ಅಲ್ಲಿಂದ ಬಂದ್ಬಿಟ್ಟು, ಏ ಒಪ್ಕೊಂಡಿದ್ದೀನಿ, ನೀನು ಯಾಕೆ ಇದು ಮಾಡ್ತಾ ಕೂಟ ನನ್ನ ಮೇಲೆ ಬಂದ್ಬಿಟ್ಟು. ಏನ್ ಸ್ವಾಮಿ, ನೀವೆಲ್ಲರೂ ಒಪ್ಕೊಂಡೋದಕ್ಕೆ ನಿಮ್ಮ ಅಪ್ಪನ ಆಸ್ತಿಡ ಇದು, ಯಾಕೆ ಈ ಥರ ಮಾತಾಡ್ತೀವಿ ನೀವೆಲ್ಲ? ಇವೆಲ್ಲ ಬಿಟ್ಬಿಡಿ, ಇವೆಲ್ಲ ಇಂಥ ಬೆದರಿಕೆ ನಾನೇನು ಜಗ್ಗವನಲ್ಲ. ಮಟ್ಟವಾಗಿ ಬಿಟ್ಬಿಟ್ಟು ನಿಮ್ಮಷ್ಟಿಗೆ ನೀವಿದ್ರೆ ಸರೋಯ್ತು. ಈ ಪುಣ್ಯಾತ್ಮ ವಿಚಾರದಾಗ ಕೈ ಹಾಕೋದು ಸರಿಯಾಗಿರೋದಿಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೂ ನನಗೂ ಮಾತಿನ ಚಕಮಕಿನೂ ಆಯಿತು, ಎಲ್ಲ ಆಯಿತು. ಆದ್ರೂ ಅವ್ರು ಕೇಳಲಿಲ್ಲ. ಸೇ ಏನಾಗುತ್ತೆ ಅವರಿಂದ, ತೆಗೀರಿ ನೋಡೋಣ ಅಂದರು. ನಾನು ಹೇಳಿದೆ ಮುಟ್ಟಿ ನೋಡೋಣ, ಅದ್ರ ಕತೆ ನೋಡೋಣ ಅಂತ ಹಿಂಗೆಲ್ಲ ಹೇಳಿದ್ವಿ. ಅದೇನಾಯ್ತೋ ಏನೋ ಅಷ್ಟರಲ್ಲಿ ಅವರು ಅವರಷ್ಟಕ್ಕೆ ಆಟೋಮೆಟಿಕ್ ಅವ್ರು ಹೊಟ್ಟೋದ್ರು. ನಾನು ಇವತ್ತು ನಿಜ ಹೇಳ್ತಾ ಇದ್ದೀನಿ, ಆ ಸಮಯದಲ್ಲಿ ನನ್ನ ಹೇಳೋದು ಚೆನ್ನಾಗಿ ಹೊರ್ದಾಕ್ ಹೋಗಿದ್ರು. ನಾನು ಯಾರು ಇತ್ತೀಚೆಗೆ ಚೆನ್ನಾವ್ರು ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಸಮೇತ ಆತನ ದಯದಿಂದ ನನಗೆ ಯಾರು ಏನು ಟಚ್ ಮಾಡೋಕ್ಕಾಗಿಲ್ಲ. ಇದನ್ನು ಇವತ್ತು ಈ ದಿನ ಈ ಥರ ಉಳಿದಿದೆ. ಆಮೇಲೆ ಕೆಲವು ದಿನಗಳ ನಂತರ ಏನು ಮಾಡಿದ್ರು, ಅದು ಹಂಗಿದೆ ಹಿಂಗಿದೆ ಏನೋ ಒಂದು ಗೊಂದಲ ಸೃಷ್ಟಿ ಮಾಡೋದು, ಆ ಕಡೆ ಆ ಸರ್ಕಲ್ ಬೇಕು ಈ ಸರ್ಕಲಲ್ಲಿ ಇಡಬೇಕು ಅಂತ ಏನೋ ಒಂದು ಸೃಷ್ಟಿ ಮಾಡೋದು, ಸುಮ್ಮನೆ ಏನೋ ಒಂದು ಏನೋ ಮಾಡಿ ಇದನ್ನ ಈ ಅಪ್ಪನ ಇಲ್ಲಿ ಇರೋದು ಬೇಡ, ಏನಾದ್ರು ಮಾಡಿ ತೆಗಿಸ್ಬೇಕಂತ ಕೆಲವು ಜನ ಏನೋ ಅದೇನೋ ಮನ್ಸಿಗೆ ಹಾಕೊಂಡವ್ರೇನೋ ಗೊತ್ತಿಲ್ಲ. ಆದರೂ ನಾನು ಅದು ಸುಲಭ ಅಂತಲ್ಲ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಮುಖಂಡರು ಯಾರಿಗೇ ಆಗಲಿ ಹೇಳ್ತಾ ಇದ್ದೀನಿ, ಆ ಅಪ್ಪನ ಅಷ್ಟು ಸಲೀಸು ಅನ್ಕೋಬೇಡ, ಯಾರೇ ಆಗಲಿ ಅಪ್ಪನ ಮುಟ್ಟಿದ್ರೆ ಪ್ರಮಾಣವಾಗಿ ಅವರು ಇರೋದಿಲ್ಲ. ನನಗೆ ಅನುಭವ ಆಗಿದೆ. ನನಗೆ ಎಂತೆಂಥ ಕಷ್ಟ ಸುಖ ಏನೇನೋ ಕಷ್ಟಗಳು ಬಂದಿದ್ದಾವೆ, ಯಾರು ಏನು ಮಾಡೋಕ್ಕಾಗಲಿಲ್ಲ. ನಾನು ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ, ಅಪ್ಪನ ದಯದಿಂದ ನನಗೆ ಎಲ್ಲ ಒಳ್ಳೇದೇ ಆಗ್ತಾ ಇದೆ. ನಾನು ಅಪ್ಪನ ನಂಬಿದ್ದೀನಿ. ಅವತ್ತೇನು ನಾವು ವಾಲ್ಮೀಕಿ ಜಯಂತಿ ಸಮಯದಲ್ಲಿ ನಾನು ಮಾಡಿದ್ದದು, ವಾಲ್ಮೀಕಿ ಜಯಂತಿ ಸೋಮವಾರ ಬಂದಿತ್ತು. ಆ ವಾಲ್ಮೀಕಿ ಜಯಂತಿ ಅವತ್ತಿನ ದಿನಗಳಾಗಿ ವಾಲ್ಮೀಕಿ ಜಯಂತಿ ಅದ್ದೂರಿಯಾಗಿ ಮಾಡಿಸಿದ್ವಿ ನಾವೆಲ್ಲ ಸೇರಿಕೊಂಡು. ಸೋಮವಾರ ದಿನ ಏನು ಬಂತು ಅವತ್ತು ಇವತ್ತಿನವರೆಗೂ ಯಾವುದೇ ಕಾರಣಕ್ಕೂ ಇದನ್ನ ಪೂಜೆಗಳು ನಿಲ್ಲಿಸಬಾರ್ದು, ಸೋಮವಾರ ಮಾಡಲೇ ಮಾಡೋಣ ಅಂತ ನಾನೇ ಒಂದು ಡಿಸೈಡ್ ಮಾಡ್ಕೊಂಡು. ಯಾಕೆ ಡಿಸೈಡ್ ಮಾಡ್ಕೊಂಡು ಅಂದರೆ, ಮುದ್ಗನ್ಕೊಂಡು ಗಂಗಮ್ಮನ ಪೂಜೆಗಳಾಗ್ತವೆ ಸೋಮವಾರ. ಈ ಪ್ರತಿ ಸೋಮವಾರನೂ ಈಶ್ವರ ಪಾರ್ವತಿ ಸ್ವಾಮಿಗಳು ಅಲ್ಲೇ ಪೂಜೆಗಳಾಗ್ತವೆ. ಇಲ್ಲಿ ಕಾತ್ಮಾಜ ಬೊಮ್ಮಲಿಂಗೇಶ್ವರ ಸ್ವಾಮಿ ಪೂಜೆಗಳಾಗ್ತವೆ. ಆಮೇಲೆ ಚೆನ್ನಸೋಮೇಶ್ವರ ಸ್ವಾಮಿ ದೇವಸ್ಥಾನ ಅಲ್ಕಾಪುರದಲ್ಲಿ ಪೂಜೆಗಳಾಗ್ತವೆ. ಅಯ್ಯಪ್ಪ ನಮ್ಮ ಗುರು ಸೋಮವಾರ ಬಂದಿದೆ ಅವತ್ತು, ಸೋಮವಾರ ಗುರು ಪೌರ್ಣಿಮೆ ಅವತ್ತೇ ಸೋಮವಾರ ದಿನ ಆಗಿರೋದ್ರಿಂದ ಅಯ್ಯಪ್ಪ ನಮ್ಮ ಗುರುಗಳು ಏನೋ ಮಾಡಿ ಪ್ರತಿ ಸೋಮವಾರ ಪೂಜೆ ನಿಲ್ಸೋದು ಬೇಡ ಅಂತಂದಿದ್ದು ಅವತ್ತಿನಿಂದ ಇವತ್ತಿನ ದಿನವರೆಗೂ ನಾನು ಪ್ರತಿ ಸೋಮವಾರ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ನಮ್ಮೆಲ್ಲ ಜನಕ್ಕೂ ಒಳ್ಳೇದಾಗಲಿ ಅನ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಅವರೇನೋ ದುರುದ್ದೇಶಗಳು ಇಟ್ಕೊಂಡು ಮಾಡ್ತಾ ಇದ್ದಾರೆ, ಏನಾದರೂ ಮಾಡ್ಕೊಳ್ಳಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಕೋರ್ತಾ ಇದ್ದೀನಿ. ಬಂಧುಗಳೇ, ನೀವು ಇಷ್ಟೆಲ್ಲ ನಾವು ಈ ಥರ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರ್ತದೆ ಅಂತ ತಗೊಂಡಿರ್ಲಿಲ್ಲ. ನಾವೇನಂದ್ರೆ ಪೂಜೆ ಏನೋ ಸಿಂಪಲಾಗಿ ಪೂಜೆ ಮಾಡಿ ಮುಗಿಸ್ಬಿಡ.